A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಿನ್ನೆ ತಡರಾತ್ರಿಯವರೆಗೂ ಮಹೇಶ್ ಒಡೆಯರ್ ರವರು ವಾರ್ಡ್ ನಂಬರ್ 3ರಲ್ಲಿ ಬರುವ ಭಾವಸಾರ ನಗರದಲ್ಲಿ ದರ್ಗಾ ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿ ರಸ್ತೆ ಅಗಲೀಕರಣ ಮತ್ತು ನೀರಿನ ಪೈಪ್ಲೈನ್ ಅಳವಡಿಕೆಯ ಸಲುವಾಗಿ ತಗ್ಗು ತೆಗೆದಿದ್ದು ಗಣಪತಿಯ ಮೆರವಣಿಗೆಗೆ ಅಡ್ಡಿಯಾಗುತ್ತಿದ್ದನ್ನು ಮನಗಂಡು ಮಹೇಶ್ ಒಡೆಯರ್ ರವರು ತಡರಾತ್ರಿಯೇ ಕಾಂಟ್ರಾಕ್ಟರ್ ಆದ ಸುನಿಲ್ ಉಳ್ಳಾಗಡ್ಡಿರವರನ್ನ ಕರೆಯಿಸಿ ಹಾಗೂ ಜೆಸಿಬಿ, ಟಿಪ್ಪರ್ ಮತ್ತು ರೋಲರ್ ತರಿಸಿ ಇಡೀ ರಾತ್ರಿ ಗಣಪತಿ ಮೆರವಣಿಗೆಗೆ ಯಾವ ಯಾವ ರಸ್ತೆ ಮುಖಾಂತರ ತೆರಳುತ್ತದೆಯೋ ಆ ಎಲ್ಲಾ ರಸ್ತೆಗಳ ತೆಗ್ಗನ್ನ ಮುಚ್ಚಿಸಿ ಅದರ ಮೇಲೆ ರೋಲರ್ ಆಡಿಸಿ ಗಣಪತಿಯ ಮೆರವಣಿಗೆಗೆ ಯಾವುದೇ ಅಡ್ಡಿ ಬರದಂತೆ ನೋಡಿಕೊಂಡರು. ಈ ಸಂದರ್ಭದಲ್ಲಿ ಸಹಕರಿಸಿದ ಕಾಂಟ್ರಾಕ್ಟರ್ ಸುನೀಲ್ ಉಳ್ಳಾಗಡ್ಡಿ, ಜೆಸಿಬಿ ಚಾಲಕರು, ರೋಲರ್ ಚಾಲಕ ಮತ್ತು ಬಡಾವಣೆಯ ಎಲ್ಲಾ ಕಾರ್ಯಕರ್ತರಿಗೆ ಮಹೇಶ್ ಒಡೆಯರ್ ರವರು ಅಭಿನಂದನೆಗಳನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ಗಜಾನನ ಭಕ್ತರು ಮತ್ತು ಬಡಾವಣೆಯ ಎಲ್ಲ ಹಿರಿಯ ಮಹೇಶ್ ಒಡೆಯರ್ ರವರಿಗೆ ಕೃತಜ್ಞತೆ ಸಲ್ಲಿಸಿದ್ರು. ನಮ್ಮ ವಾರ್ಡ್, ನಮ್ಮ ಜನ, ನಮ್ಮ ಹೆಮ್ಮೆ ಎಂದು ಮಹೇಶ್ ಒಡೆಯರ್ ರವರು ಹರ್ಷಪಟ್ಟರು.